Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ತವರೂರಿನ ಗ್ರಾಮೀಣ ರಸ್ತೆ ಅಭಿವೃದ್ಧಿಗೆ 68 ಲಕ್ಷ ಅನುದಾನ ಕಾಮಗಾರಿ ಉದ್ಘಾಟಿಸಿದ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ. ಬೆಳ್ಳೂರು ಭಾಗದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ನೆರವೇರಿಸಿದ ಶಾಸಕರು. 68 ಲಕ್ಷ ವೆಚ್ಚದಲ್ಲಿ ಗ್ರಾಮದ ವಿವಿಧ ರಸ್ತೆ, 9 ಗ್ರಾಮೀಣ ರಸ್ತೆ ಅಭಿವೃದ್ಧಿ. ಹುದಿಕೇರಿ ಗ್ರಾಮ ಪಂಚಾಯಿತಿಯ ಬೆಳ್ಳೂರು ಗ್ರಾಮದ ರಸ್ತೆ ಉದ್ಘಾಟನೆ. ಬಾಳೆರ ಕುಟುಂಬಸ್ಥರ ಐನ್ಮನೆಗೆ ಹೋಗುವ ರಸ್ತೆ, ಪಂದಿಮಾಡ ಬೊಳ್ಳಿಮಾಡ ಕುಟುಂಬಸ್ಥರ ಮನೆಗೆ ಹೋಗುವ ರಸ್ತೆ, ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗುವ ರಸ್ತೆ, ಬಾಳೆರ ಕುಟ್ಟಪ್ಪನವರ ಮನೆಗೆ ಹೋಗುವ ರಸ್ತೆ, ಬೆಳ್ಳೂರು ತೂಚಮಕೇರಿ ಸಂಪರ್ಕ ರಸ್ತೆ, ಬಾಚೀರ ಕುಟುಂಬಸ್ಥರ ಐನ್ಮನೆಗೆ ಹೋಗುವ ರಸ್ತೆ, ಹೊಸಕೆರೆ ಕಾಲೋನಿ ಹಾಗೂ ಹೆಮ್ಮಾಡು ರಸ್ತೆಯ ಅಭಿವೃದ್ಧಿ. ಗ್ರಾಮದ ಭದ್ರಕಾಳಿ ದೇವಸ್ಥಾನಕ್ಕೆ ತೆರಳಿ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗಳ ವಿವರಣೆ ಪಡೆದ ಶಾಸಕರು. ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೀದೇರಿರ ನವೀನ್, ವಲಯ ಕಾಂಗ್ರೆಸ್ ಅಧ್ಯಕ್ಷರಾದ ಚೆಂಗುಲಂಡ ಸೂರಜ್ ಉಪಸ್ಥಿತಿ. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಕಾಳಿಮಾಡ ಪ್ರಶಾಂತ್, ಗಣ್ಯರಾದ ನರೇನ್ ಕಾರ್ಯಪ್ಪ, ಅಜ್ಜಿಕುಟ್ಟೀರ ಗಿರೀಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನೂರೇರ ಮನೋಹರ್ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ.
ಇಲ್ಲಿಗೆ ನಾವೆಲ್ಲ ಬಂದಿದ್ವಿ. ನಮ್ಮ ಹಿರಿಯರಾದಂಥ ಚಕ್ಕರೆ ಕಾಳೇನವರು ಕೂಡ ಬಂದಿದ್ದರು ಅಲ್ವಾ ಸರ್? ಇಲ್ಲಿ ನಿಲ್ಲಿಸಿ ತಾವು ಊರಿನವರೆಲ್ಲ ಈ ಒಂದು ರಸ್ತೆ ಆಗಲೇಬೇಕು ಅಂತ ಹೇಳಿದ್ರು. ನಾನು ಯಾಕೆ ಇಷ್ಟು ಸಮಯ ಇಷ್ಟೊಂದು ವರ್ಷಗಳ ಕಾಲ ಆಗಲಿಲ್ಲ ಅಂತ ಹೇಳುವಂಥ ಪ್ರಶ್ನೆಯೂ ಕೂಡ ಕೇಳಿದ್ದು ನನಗೆ ಜ್ಞಾಪಕ ಇದೆ. ಅದೇನೇ ಇರಲಿ, ಅದು ಹಳೆಯ ಕತೆ. ಈಗ ಮುಂದಕ್ಕೆ ನಾವು ಅಭಿವೃದ್ಧಿ ಮಾಡಬೇಕು. ವಿರಾಜಪೇಟೆ ಕ್ಷೇತ್ರದಲ್ಲಿ ಬಹುಶಃ ಎಂದೂ ಕಾಣದಂಥ ಅಭಿವೃದ್ಧಿ ಆಗ್ತಾಯಿದೆ ಅಂತ ಹೇಳಿದ್ರೆ ಅದು ತಪ್ಪಾಗಲಾರ್ದು. ಕ್ಷೇತ್ರಾದ್ಯಂತ ಆಗುವಂಥ ಅಭಿವೃದ್ಧಿಯ ದೊಡ್ಡ ಪಾಲು ನನ್ನ ಸ್ವ ಊರಾದಂಥ ಬೆಳ್ಳೂರಿಗೆ ಆಗಬೇಕು, ಸ್ವ ಗ್ರಾಮ ಪಂಚಾಯತಿ ಆದಂಥ ಹುದಿಕೇರಿಗೆ ಆಗಬೇಕು ಅಂತ ಹೇಳುವಂಥದ್ದು ನನ್ನ ಬಯಕೆ. ಅದೇ ರೀತಿ ನನ್ನ ಊರಿನ ಜನ, ನನ್ನ ಜನ ನನ್ನೊಂದಿಗೆ ಇರಬೇಕು ಅಂತ ಕೂಡ ನನ್ನ ನಿರೀಕ್ಷೆ. ಬಯಕೆಯನ್ನು ಈಡೇರಿಸುವಂಥ ಶಕ್ತಿ ನನಗಿದೆ, ನಾನು ಈಡೇರಿಸ್ತೀನಿ. ನಿರೀಕ್ಷೆಯನ್ನು ಈಡೇರಿಸುವಂಥ ಶಕ್ತಿ ತಮ್ಮಲ್ಲಿದೆ, ತಾವು ಈಡೇರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ಅಂತ ಹೇಳಿದ್ರೆ ಜನ ಬೆಂಬಲ. ಅಧಿಕಾರ ಅಂತ ಹೇಳಿದ್ರೆ ಶಾಸಕನಾಗೋದು, ಮಂತ್ರಿ ಆಗೋದಲ್ಲ. ಅಧಿಕಾರ ಅಂತ ಹೇಳಿದ್ರೆ ಜನರ ಪ್ರೀತಿ, ಜನರ ವಿಶ್ವಾಸ ಗಳಿಸುವಂಥದ್ದು. ಯಾಗ ಜನರ ಜೊತೆಗಿದ್ದಾರೆ ಅಂತ ಹೇಳಿದ್ರೆ ಯಾರೇ ಅಧಿಕಾರದಲ್ಲಿರಲಿ ಅವರು ನಮ್ಮ ಮಾತನ್ನು ಕೇಳ್ತಾರೆ. ಅದರಿಂದ ಪ್ರೀತಿ ವಿಶ್ವಾಸವನ್ನು ಗಳಿಸ್ಬೇಕು, ಅದು ನನ್ನ ಊರಿನಿಂದೇ ಶುರುವಾಗಬೇಕು ಅಂತ ಹೇಳುವಂಥದ್ದು ನನ್ನ ಒಂದು ಆಸೆ. ಆ ಆಸೆಯನ್ನು ತಾವೆಲ್ಲ ನೆರವೇರಿಸ್ತೀರಾ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಅದಕ್ಕೆ ಪೂರಕವಾಗಿ ಕೆಲಸ ಕೂಡ ನಾನು ಮಾಡಬೇಕು, ಅದು ನನ್ನ ಜವಾಬ್ದಾರಿ. ಇವತ್ತು ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿ ನಾನು 1 ವರ್ಷ 9 ತಿಂಗಳಾಗಿದೆ. ಕಳೆದ ಮಳೆಗಾಲದಲ್ಲಾದಂಥ ಹಾನಿಗೆ, ಮಳೆ ಹಾನಿಯಿಂದ ರಸ್ತೆಗಳು ಏನು ಕೊಚ್ಚೋಗಿದೆ, ಅಲ್ಲಿಂದ ಹಿಡಿದು ಇಲ್ಲಿ ಅಭಿವೃದ್ಧಿಗೋಸ್ಕರ ಬೇಕಾಗಿರುವಂಥ ಹಲವಾರು ಕಾರ್ಯಕ್ರಮಗಳನ್ನು, ಅದು ವಿದ್ಯುತ್ ಶಕ್ತಿ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು ಮತ್ತು ಆಡಳಿತ ಕ್ಷೇತ್ರ ಇರ್ಬೋದು, ಇದೆಲ್ಲಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ನಮ್ಮ ರಸ್ತೆಗಳಿಗೆ ಇವತ್ತು ಗ್ರಾಮೀಣ ರಸ್ತೆಗಳು, PWD ರಸ್ತೆಗಳು ಮತ್ತು ಮುಖ್ಯ ರಸ್ತೆಗಳು, ಮೇಜರ್ ಡಿಸ್ಟ್ರಿಕ್ಟ್ ರೋಡ್ಸ್, ಮುಖ್ಯ ಜಿಲ್ಲೆಗಳ ರಸ್ತೆಗಳು, ಈ ಎಲ್ಲ ರಸ್ತೆಗಳ ಅಭಿವೃದ್ಧಿಗೆ ಇವತ್ತು 150 ಕೋಟಿಗಿಂತ ಹೆಚ್ಚು ಅನುದಾನವನ್ನು ತಂದಿದ್ದೇನೆ. 150 ಕೋಟಿ ಡಿಸೆಂಬರ್ ನಂತರನೇ ವಿಶೇಷವಾಗಿ ನಮಗೆ ಸರ್ಕಾರ ನೀಡಿರುವಂಥದ್ದು. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. PWDಯ ರಸ್ತೆಗಳಿಗೇ 60 ಕೋಟಿ ರೂಪಾಯಿಯನ್ನು ನಮಗೆ ಕೊಟ್ಟಿದ್ದಾರೆ. ಇವತ್ತು ಅಪೆಂಡಿಕ್ಸ್ ಇನಲ್ಲಿ 40 ಕೋಟಿ, ಮಳೆ ಹಾನಿಗೆ ಅಂತ ಕೊಟ್ಟಂಥ ವಿಶೇಷ ಪ್ಯಾಕೇಜ್ 20 ಕೋಟಿ, 60 ಕೋಟಿ ಆಯಿತು. SHDP state highway development ಪ್ರಾಜೆಕ್ಟ್ನಿಂದ 25 ಕೋಟಿ. ನಮ್ಮ ವಿರಾಜಪೇಟೆ ಮುಖ್ಯ ರಸ್ತೆಗೆ 5 ಕೋಟಿ 80 ಲಕ್ಷ, 90 ಕೋಟಿ PWD ರಸ್ತೆಗಳು ಮತ್ತು ಬ್ರಿಡ್ಜ್ಗಳು ಅದು ಬೇರೆ. ಮತ್ತು ಗ್ರಾಮೀಣ ರಸ್ತೆಗಳಿಗೆ ಮುಖ್ಯಮಂತ್ರಿಗಳು ಕೊಟ್ಟಂಥ ಅನುದಾನದಲ್ಲಿ ನಾನು 17 ಕೋಟಿ 25 ಕೋಟಿಯನ್ನು ಕೊಟ್ಟರು, ಅದರಲ್ಲಿ 17 ಕೋಟಿ ನಾನು ಗ್ರಾಮೀಣ ರಸ್ತೆಗೆ ಮೀಸಲಿಟ್ಟು ಇವತ್ತು ತಾವು ನೋಡ್ತಾ ಇರುವಂಥ ಎಲ್ಲ ರಸ್ತೆಗಳ ಕಾಮಗಾರಿ ಆಗ್ತಾಯಿದೆ. ಮತ್ತು ಅದಲ್ಲದೆ ಲಿಂಕ್ ರಸ್ತೆಗಳಿಗೆ ಅಂತೇಳಿ 10 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ, ಅದು ಮಳೆ ಹಾನಿ ಕೆಳಗಡೆ. ಮತ್ತೆ ಒಂದು 10 ಕೋಟಿ ವಿವೇಚನಾ ಅನುದಾನವನ್ನು ಕೊಟ್ಟಿದ್ದಾರೆ, ಅದನ್ನು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಲ್ಲ. ಈ 10 ಕೋಟಿದು 15 ಲಕ್ಷದ ರಸ್ತೆಗಳು ಒಂದೊಂದು ರಸ್ತೆಗಳು ಆಗಬೇಕು ಅಂತೇಳಿ ಈಗಾಗಲೇ ಅದರ ಆ್ಯಕ್ಷನ್ ಪ್ಲ್ಯಾನ್ ಆಗಿ ನಾವು ಕ್ರೆಡಲ್ಲಿಗೆ ಕೊಟ್ಟಿದ್ದೇವೆ. ಸೊ ಈ ರೀತಿ ಬರೀ ರಸ್ತೆಗಳ ಕಾಮಗಾರಿಗಳಿಗೆ 150 ಕೋಟಿಗಿಂತ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದಾರೆ. ಈ ಕಾಮಗಾರಿಗಳು ಈಗಾಗಲೇ ಟೆಂಡರ್ ಆಗಿದ್ದಾವೆ. ಬಹುತೇಕ ತಾವು ಈಗ ನಾವು ನಮ್ಮ ಆನೆ ಚೌಕೂರು ಗೇಟಿಂದ ನೀವು ನೋಡಿದ್ರೆ ಗೊತ್ತಾಗ್ತದೆ, ಈಗ ಅಲ್ಲಿಂದಲೇ ಕಾಮಗಾರಿ ಶುರುವಾಗಿದೆ. ಟೆಂಡರ್ಗಳು 21ನೇ ತಾರೀಕು, 27ನೇ ತಾರೀಕು ಈ ರೀತಿ ಓಪನ್ ಆಗಿದ್ದಾವೆ. ಮಾರ್ಚ್ 10ನೇ ತಾರೀಕು ನಂತರ ಗುತ್ತಿಗೆದಾರರನ್ನು ಗುರುತಿಸುವಂಥ ಕೆಲಸ ಆಗಿ ಕಾಮಗಾರಿ ಚಾಲನೆ ಆಗ್ತದೆ. ಮತ್ತು CRF ಕೆಳಗೆ 6.5 ಕೋಟಿ ಕೊಟ್ಟಿದೆ. ನನ್ನ ಜ್ಞಾಪಕ ಶಕ್ತಿಯಿಂದ ಹೇಳ್ತಾ ಇರುವಂಥದ್ದು, ಕೆಲವು ಬಿಟ್ಟೋಗಿರ್ತದೆ. ಮತ್ತು ಇನ್ನು ಭಾಳ ವಿಶೇಷವಾಗಿ ತಾಲೂಕಾಗಿದೆ ನಮಗೆ ಪೊನ್ನಂಪೇಟೆ ಹೊಸ ತಾಲೂಕು. ಈ ಹೊಸ ತಾಲೂಕಕ್ಕೆ ತಾಲೂಕಾ ಸೌಧವನ್ನು ಕಟ್ಟಲಿಕ್ಕೆ ನಮ್ಮ ಪೊನ್ನಂಪೇಟೆ ನಗರದಲ್ಲಿ ಕಟ್ಟಲಿಕ್ಕೆ 10 ಕೋಟಿಯನ್ನು ಕೊಟ್ಟಿದ್ದಾರೆ. ಪುರಸಭೆ ಭವನವನ್ನು ಕಟ್ಟಲಿಕ್ಕೆ 10 ಕೋಟಿಯನ್ನು ಕೊಟ್ಟಿದ್ದಾರೆ. ನಮ್ಮ ಗಿರಿಜನರಿಗೆ, ಯರ್ವ ಮತ್ತು ಕಾಡು ಕುರುಬ ಸಮುದಾಯದವರಿಗೆ ನಿವೇಶನವನ್ನು ಕೊಡಲಿಕ್ಕೆ 29 ಎಕರೆ ಜಾಗದಲ್ಲಿ ಮಾಡ್ತಾ ಇರುವಂಥದ್ದಕ್ಕೆ 11 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇದೆಲ್ಲ ಟೆಂಡರ್ ಆಗಿರೋದನ್ನ ಹೇಳ್ತಾ ಇದ್ದೀನಿ ನಾನು. ಹೌಸಿಂಗ್ ಬೋರ್ಡಿಂದ ಬೇರೆ ಬೇರೆ ಅಲ್ಲಿಂದ ಟೆಂಡರ್ ಆಗಿ ಮಾರ್ಚ್ 10ನೇ ತಾರೀಕು 15ನೇ ತಾರೀಕು ನಂತರ ಕಾಮಗಾರಿ ಚಾಲನೆ ಆಗುವಂಥದ್ದನ್ನು ಹೇಳ್ತಾ ಇದ್ದೀನಿ. ಮತ್ತು ನಾವೀಗ ಆಸ್ಪತ್ರೆಗೆ, ವಿರಾಜಪೇಟೆ ಆಸ್ಪತ್ರೆ ನಮಗೆ ತಾಲೂಕು ಆಸ್ಪತ್ರೆ ಆದರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ICU ಅಲ್ಲಿ 2ನೇ ಸ್ಥಾನದಲ್ಲಿದೆ ಮತ್ತು ಡಯಾಲಿಸಿಸ್ನಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ನಮ್ಮ ಮಾಧ್ಯಮದವರು ಇದ್ದಾರೆ, ಅವರು ವೀಕ್ಷಣೆಯನ್ನು ಮಾಡಿ ಈಗಾಗಲೇ ವರದಿಯನ್ನು ಕೂಡ ಮಾಡಿದ್ದಾರೆ ಅವರು. ಈ ರೀತಿಯಾದಂಥ ಕಾಮಗಾರಿ ನಾವು ನೋಡ್ತಾ ಇದ್ದೀವಿ. ಪುರಸಭೆ ವ್ಯಾಪ್ತಿಯಲ್ಲಿ ವಿರಾಜಪೇಟೆ, ಯಾಕಂದರೆ ನಮಗಿರೋದೇ ಒಂದು ನಗರ, ಪುರಸಭೆ ವ್ಯಾಪ್ತಿಯಲ್ಲಿ ನಮಗೆ ಉದ್ಯಾನವನವನ್ನು ಮಾಡ್ತಾಯಿದ್ದೀವಿ 3 ಕೋಟಿಯಷ್ಟು ರೂಪಾಯಲ್ಲಿ. ಪಾದಚಾರಿ ರಸ್ತೆ ಮತ್ತು ದಾರಿದೀಪ ತಾವು ಕಾವೇರಿ ಕಾಲೇಜಿನಿಂದ ನೋಡ್ತಾ ಇದ್ದೀರಾ, ಅದು ಚೌಕಿಯವರೆಗೂ ಬರ್ತದೆ. ಮತ್ತು ಆ ಚೌಕಿಯ ಕಾವೇರಿ ಕಾಲೇಜಿನಿಂದ ಚೌಕಿಯವರೆಗಿರೋ ರಸ್ತೆಯನ್ನು ಕೂಡ ಮಾಡೋ ಕಾಮಗಾರಿಗೆ ಚಾಲನೆ ಕೊಡ್ತೀವಿ. ಮತ್ತು ಮಾರ್ಕೆಟ್ ಕಟ್ಟಡ 9.5 ಕೋಟಿಯಲ್ಲಿ ಮಾರ್ಕೆಟ್ ಕಟ್ಟಡವನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ, ತರಕಾರಿ ಮಾರ್ಕೆಟ್. ಮತ್ತು ನಮ್ಮಲ್ಲಿರುವಂಥ ಕೆರೆಗಳು, ಗೌರಿ ಕೆರೆ, ಪಂಪ್ ಕೆರೆ ಮತ್ತು ಛತ್ರಕೆರೆ, ಇದೆಲ್ಲದಲ್ಲೂ ಕೂಡ ಜನರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆ, ಪಾದಚಾರಿಗಳಿಗೆ ನಡೀಲಿಕ್ಕೆ ಮತ್ತು ಅಲ್ಲಿ ಸಣ್ಣ ಪುಟ್ಟ ಕಲಾ ಪ್ರದರ್ಶನಗಳು ಮಾಡುವಂಥದ್ದು ಮೊದಲಿನ ಕಾಲದಲ್ಲಿರೋದು. ನಾನು ಮೊನ್ನೆ ಛತ್ರಕೆರೆಗೆ ಹೋದಾಗ ಅಲ್ಲಿ ಸಣ್ಣದಾದಂಥ ವೇದಿಕೆ ಇದೆ. ಆ ಬೋರ್ಡ್ನಲ್ಲಿ AK ಸುಬ್ಬಯ್ಯನವರು ಉದ್ಘಾಟನೆ ಮಾಡಿರೋದು ಅಂತ ಬೋರ್ಡಲ್ಲಿತ್ತು. ಈಗ ಅದನ್ನು ನಾವು ಹೊಸದಾಗಿ ಕಟ್ತಾಯಿದ್ದೀವಿ, ಅದರ ಉದ್ಘಾಟನೆ ನಾನು ಮಾಡ್ತೀನಿ. ಅಂದರೆ ಬದಲಾಗ್ತಾ ಇರುವಂಥ ವಾತಾವರಣಕ್ಕೆ ಪೂರಕವಾದಂಥ ಅಭಿವೃದ್ಧಿಯನ್ನು ನಾವು ವಿರಾಜಪೇಟೆ ಶಾಲಾ ಕ್ಷೇತ್ರದಲ್ಲಿ ಕಾಣ್ತಾ ಇದ್ದೀವಿ. ಇದು ಇವತ್ತು ಸರ್ಕಾರ ಮಟ್ಟದಲ್ಲಿ ನಾನು ಭಾಳಷ್ಟು ಒತ್ತಡವನ್ನು ಹಾಕಿ ಶ್ರಮಿಸಿ ಒಂದು ಅನುದಾನವನ್ನು ತಂದು ನನ್ನ ಜನರ ಸೇವೆಯನ್ನು ಮಾಡ್ತಾಯಿದ್ದೀನಿ ಅಂತ ತಮಗೆ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ಆನೆ ಮತ್ತು ಮಾನವನ ಸಂಘರ್ಷ ತಡೀಲಿಕ್ಕೆ ಈಗ ಮೊನ್ನೆ ನಾವು ಚಾಲನೆಯನ್ನು ಕೊಟ್ವಿ. 22 ಕೋಟಿ ರೂಪಾಯಿಯಲ್ಲಿ ರೈಲ್ವೆ ಬ್ಯಾರಿಕೇಡಿಂಗು ಮತ್ತು ಅದಲ್ಲದೆ ಸೋಲಾರ್ ಫೆನ್ಸಿಂಗ್ ಮತ್ತು ಎಲಿಫೆಂಟ್ ಆನೆಗೆ ಮಾಡುವಂಥ ಗುಂಡಿಗಳು, ಇದೆಲ್ಲವನ್ನು ನಾನೇ ಖುದ್ದಾಗಿ ವೀಕ್ಷಣೆಯನ್ನು ಮಾಡಿ ಎಲ್ಲೆಲ್ಲಿ ಇದನ್ನು ತಡೆಗಟ್ತಾ ಇದ್ದೀರಾ ಅಂಥೇಳಿ ಗೊತ್ತಾಗಬೇಕು ಅಂತ 15 ಕಿಲೋಮೀಟರಷ್ಟು ಇವತ್ತು ರೈಲ್ವೆ ಬ್ಯಾರಿಕೇಡನ್ನು ಅಳವಡಿಸ್ತೀವಿ. ಅದಲ್ಲದೆ ಬೇರೆ ಪ್ರದೇಶದಲ್ಲಿ ಎಲಿಫೆಂಟ್ ಪಿಟ್ಸ್, ಇವಾಗ ಮರ್ಪಾಲದಲ್ಲಿ ಭಾಳಷ್ಟು ಆನೆಗಳು ಅಲ್ಲಿಂದ ಬರ್ತಾಯಿತ್ತು. ಆ ಸಮಸ್ಯೆಯನ್ನು ಕಳೆದ 5-6 ವರ್ಷದಿಂದ ಬಗೆಹರಿಸ್ಲಿಕ್ಕಾಗಿರಲಿಲ್ಲ. ಅದನ್ನು ಬಗೆಹರಿಸಿ ನನ್ನದೇ ಆದಂಥ ಒಂದು ಮಾರ್ಗಸೂಚಿಗಳನ್ನು ಅವರು ಕೊಟ್ಟು ಇಲಾಖೆಯವ್ರಿಗೆ ಆ ಕೆಲಸವನ್ನು ಮಾಡ್ತಾಯಿದ್ದೆ. ಈ ರೀತಿಯಾಗಿ ಎಲ್ಲವನ್ನೂ ಹಂತ ಹಂತವಾಗಿ ಒಂದು ಅಭಿವೃದ್ಧಿ ಕಡೆ ವಿರಾಜಪೇಟೆ ಕ್ಷೇತ್ರವನ್ನು ತಗೊಂಡೋಗುವಂಥ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಕೆಲವೊಮ್ಮೆ ಜನರ ನಿರೀಕ್ಷೆ ಹೆಚ್ಚಾಗ್ತದೆ, ರಸ್ತೆ ಮಾಡಿದಷ್ಟು ಇನ್ನೂ ರಸ್ತೆ ಬೇಕು ಅಂತ ಅನ್ನಿಸ್ತದೆ. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಏನನ್ನು ತಮ್ಮಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳಿದ್ರೆ, ಎಲ್ಲವನ್ನೂ ಒಂದೇ ಸತಿ ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ನನಗೆ ಇವತ್ತು ಸಮಯ ಆಗಿರೋದೇ 1 ವರ್ಷ 9 ತಿಂಗಳು. ಈ 1 ವರ್ಷ 9 ತಿಂಗಳಲ್ಲಿ ಕೆಲವು ಆಡಳಿತ ವ್ಯವಸ್ಥೆಗಳನ್ನು ಅರ್ಥ ಮಾಡಿಕೊಂಡು, ಆರ್ಥಿಕ ಇಲಾಖೆ ಯಾವ ಥರ ಕೆಲಸ ಮಾಡ್ತೇನೆ ಅಂತ ಅರ್ಥ ಮಾಡಿಕೊಂಡು, ಅನುದಾನಗಳನ್ನು ತರುವಂಥ ಮಾರ್ಗಗಳನ್ನು ಅರ್ಥ ಮಾಡ್ಕೊಳ್ಳಲಿಕ್ಕೆ ನನಗೊಂದು 6 ತಿಂಗಳಾಯಿತು. ಆದರೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದ ಅಭಿವೃದ್ಧಿ ಪರ ಕೆಲಸಗಳನ್ನು ವಿರಾಜಪೇಟೆಯಲ್ಲಿ ಮಾಡ್ತಾಯಿದ್ದೀನಿ. ಗೋಣಿಕೊಪ್ಪ ಬಸ್ ನಿಲ್ದಾಣವನ್ನು ಕೂಡ ಮಾಡಿದ್ದೀವಿ, ಈಗ ಬಹುತೇಕ ಪೂರೈಸ್ತಾ ಇದ್ವಿ. ಮಾರ್ಚ್ ಅಥವಾ ಏಪ್ರಿಲಲ್ಲಿ ಅದರ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಮತ್ತು ಹಾಸ್ಟೆಲ್ ಬಿಲ್ಡಿಂಗ್ಗಳು, ಶಾಲೆ ಬಿಲ್ಡಿಂಗ್ಗಳು ಇದೆಲ್ಲವನ್ನು ಕೂಡ ಮಾಡ್ತಾಯಿದ್ವಿ. ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂತೆ ತಾವು ಇವಾಗ ರೋಡ್ ಬದಿಯಲ್ಲಿ ಕಂಬಗಳನ್ನ ಬಹುಶಃ ಕಾಣ್ತಾ ಇದ್ದೀರ, ಎಲ್ಲ ಕಡೆ ಕಾಂಕ್ರೀಟ್ ಕಂಬಗಳು ಕಾಣ್ತಾ ಇದೆ. ಇದು ಜಿಲ್ಲೆಗೇನೆ 220 ಕೋಟಿ ರೂಪಾಯಿಯ ಒಂದು ಯೋಜನೆಯನ್ನು ತಂದಿದ್ವಿ.
ಅದರಲ್ಲಿ ಹಳೆ ಕಂಬಗಳನ್ನು ಬದಲಾಯಿಸುವಂಥದ್ದು, ಟ್ರಾನ್ಸ್ಫಾರ್ಮರ್ಗಳನ್ನ ಅಳವಡಿಸುವಂಥದ್ದು, ಮತ್ತು ಕೇಬಲ್ಗಳು, ಇಲ್ಲಿ ತಾವು ಕೇಬಲ್ಗಳನ್ನ ಕಾಣಲ್ಲ, ಕೇಬಲ್ಗಳನ್ನು ಮತ್ತು ಕಂಡಕ್ಟರ್ಸ್, ಇನ್ಸುಲೇಟೆಡ್ ಕಂಡಕ್ಟರ್ಸ್ನ ಅಳವಡಿಸಿ ಏನು ಸಮಸ್ಯೆಗಳನ್ನು ನಾವು ವಿದ್ಯುತ್ ಶಕ್ತಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅದನ್ನು ಬಗೆಹರಿಸಲಿಕ್ಕೆ ಈ ಸ್ಟ್ರೆಂಥನಿಂಗ್ ಪ್ರೋಗ್ರಾಮ್ ಅಂಥೇಳಿ ಮಾಡ್ತಾಯಿದ್ವಿ. ಅದರಲ್ಲಿ 220 ಕೋಟಿಯಲ್ಲಿ 120 ಚಿಲ್ಲರೆ ಕೋಟಿ ವಿಧಾನಸಭಾ ಕ್ಷೇತ್ರ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಮಾಡ್ತಾರೆ. ಸೊ ನೀವು ಕಂಬಗಳು ಕಾಣ್ತಾ ಇರೋದು ಅದೇನು ಬಂದು ಆಕಾಶದಿಂದ ಬಿದ್ದಿರೋದಲ್ಲ, ಅದು ನಮ್ಮ ಪ್ರಯತ್ನದ ಪ್ರಯುಕ್ತ ಇವತ್ತು ಅಭಿವೃದ್ಧಿ ಕೆಲಸಗಳ ಭಾಗವಾಗಿ ಇವತ್ತು ಕಾಣ್ತಾ ಇದ್ದೀರಾ. ಹಾಗೆ ಉಪಕೇಂದ್ರಗಳು, ಇವತ್ತು ಉದ್ಕೇರಿಯ ಉಪಕೇಂದ್ರವನ್ನು ಮಾಡಲಿಕ್ಕೆ ಟೆಂಡರ್ ಆಗಿದೆ, ಬಾಳೆಹಳ್ಳಿ ಉಪಕೇಂದ್ರವನ್ನು ಮಾಡಲಿಕ್ಕೆ ಟೆಂಡರ್ ಆಗಿದೆ, ಸಿದ್ದಾಪುರ, ಕಲತ್ಮಾಡು, ಕಾಟಗೇರಿ, ಭಾಗಮಂಡಲ, ಸಂಪಾಜೆ, ಹೀಗೆ 7ರಿಂದ 8 ಉಪಕೇಂದ್ರಗಳನ್ನು ಇನ್ನು ಬರುವಂಥ ಒಂದೆರಡು ವರ್ಷದಲ್ಲಿ ಪೂರೈಸಿ 90ರಿಂದ 95 ಭಾಗ ವಿದ್ಯುತ್ ಶಕ್ತಿ ಸಮಸ್ಯೆ ನಾವು ಏನು ಎದುರಿಸ್ತಾ ಇದ್ದೀವಿ ಅದು ಬಗೆಹರುವಂಥ ಸಾಧ್ಯತೆ ಇದೆ. ಆದರೆ ತಾವೆಲ್ಲರೂ ಒಂದೇ ಸತಿ 10 HP pump ಸೆಟ್ಟನ್ನು ಹೊಡೆದು ಕರೆಂಟ್ ಹೋಯ್ತು ಅಂತ ಹೇಳಿದ್ರೆ ಅದನ್ನು ಯಾರೂ ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಲೋಡ್ ವಿತ್ಸ್ಟ್ಯಾಂಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ಒಂದೊಂದು ಸಮಸ್ಯೆಗಳಾಗೇ ಆಗ್ತದೆ ಅದು. ಆದರೂ ಕೂಡ ಈ ಉಪಕೇಂದ್ರಗಳನ್ನೆಲ್ಲ ಅಳವಡಿಸಿದ ನಂತರ ಬಹುತೇಕ ವಿದ್ಯುತ್ ಶಕ್ತಿ ಸಮಸ್ಯೆ, ಮಳೆಗಾಲದಲ್ಲಾಗುವಂಥ ಸಮಸ್ಯೆಗಳು, ನಮ್ಮ ಪೋಲ್ಗಳು ಬೀಳುವಂಥ ಸಮಸ್ಯೆಗಳು, ಇದೆಲ್ಲವನ್ನು ಕೂಡ ಬಗೆಹರಿತದೆ ಅಂತ ಹೇಳುವಂಥ ವಿಶ್ವಾಸ ಇದೆ. ಇದು ವಿದ್ಯುತ್ ಶಕ್ತಿಯಲ್ಲಿ ನಾವು ತರ್ತಾ ಇದ್ದೀವಿ. ಮತ್ತು ಮುಂಬರುವಂಥ 7ನೇ ತಾರೀಕಿನಲ್ಲಿ, 3ನೇ ತಾರೀಕಿಂದ ವಿಧಾನಸಭೆ ಅಧಿವೇಶನ ಇರ್ತದೆ. ನಾನು ಪೂರ್ವವಾಗಿ ಆ ಅಧಿವೇಶನದಲ್ಲಿ ಭಾಗವಹಿಸಿ ನಮ್ಮ ಸಮಸ್ಯೆಗಳು, ದೇಶದ ಆರ್ಥಿಕ ಪರಿಸ್ಥಿತಿ ಇದರ ಬಗ್ಗೆ ಎಲ್ಲ ಕೂಡ ಪ್ರತಿಪಾದನೆ ಮಾಡ್ತಾಯಿದ್ದೀನಿ. ಮತ್ತು ಅದರಲ್ಲಿ ಭಾಳ ಮುಖ್ಯವಾಗಿ ಈ ಆಯವ್ಯಯದಲ್ಲಿ ಅಂದರೆ ಬಡ್ಜೆಟ್ನಲ್ಲಿ ಕೊಡಗಿಗೆ ಕೆಲವು ಬೇಡಿಕೆಗಳನ್ನು ನಾನು ಕೂಡ ಇಟ್ಟಿದ್ದೇನೆ. ವಿರಾಜಪೇಟೆಗೆ ಕ್ಷೇತ್ರಕ್ಕೆ ಮುಖ್ಯವಾಗಿ ಅದು ಸಿಗುವಂಥ ನಿರೀಕ್ಷೆಯಲ್ಲಿದ್ದೀನಿ. ಬಹುತೇಕ 7ನೇ ತಾರೀಕು ತಮಗೆಲ್ಲರೂ ಕೂಡ ಅದು ಸಿಗುವಂಥ ಸಾಧ್ಯತೆ ಇದೆ. ಏನೇ ಇರಲಿ ಆಯಾ ವ್ಯಾಯಾಮದಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಇದೇ ಮಾದರಿಯ ಅಭಿವೃದ್ಧಿಯನ್ನು ಮಾಡೇ ಮಾಡ್ತೀನಿ ಅಂತ ಹೇಳುವಂಥ ಮಾತುಗಳನ್ನು ತಮಗಿವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದೆಲ್ಲವನ್ನ ಕೂಡ ಮಾಡಬೇಕಾದ್ರೆ ತಮ್ಮ ಪ್ರೀತಿಯೇ ಒಂದು ಶಕ್ತಿಯಾಗಿರ್ತದೆ, ಬಿಟ್ಟರೆ ಇಲ್ಲ ಅಂದರೆ ಇದು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಇದು 24 ಗಂಟೆ 7 ದಿವಸ ಶ್ರಮಿಸಿದ್ರೂ ಕೂಡ ಈ ಒಂದು ವ್ಯವಸ್ಥೆಯಲ್ಲಿ ಮಾನಸಿಕವಾದಂಥ ಒತ್ತಡಗಳೇನಿದೆ ಅದನ್ನು ಎದುರಿಸಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಜನ, ನನ್ನ ಊರಿನ ಜನ, ನನ್ನ ಕ್ಷೇತ್ರದ ಜನ, ನಿಮ್ಮ ಬೆಂಬಲ ಏನಿದೆ, ನಿಮ್ಮ ಪ್ರೀತಿ ಏನಿದೆ, ನನ್ನ ಮೇಲೆ ತಾವಿಟ್ಟಿರುವಂಥ ವಿಶ್ವಾಸ ಏನಿದೆ, ಅದೇ ನನ್ನ ಶಕ್ತಿ. ಅದಿದ್ದರೆ ಮಾತ್ರ ನಾನು ಕೆಲಸ ಮಾಡಲಿಕ್ಕಾಗ್ತದೆ. ತಾವೆಲ್ಲ ಸಿಕ್ಕಿದಾಗ ನಗ್ನಗ್ತಾ ಸಂತೋಷದಿಂದ ಮಾತಾಡಿ ಶೇಕ್ ಹ್ಯಾಂಡ್ ಮಾಡ್ಕೊಂಡು ಹೋಗೋದು ಅದು ಒಂದು ಭಾಗ. ಆದರೆ ಕೆಲಸ ಆಗದೇ ಇದ್ದರೆ ಯಾವ ರೀತಿಯಾದಂಥ ಒತ್ತಡ ನಾವು ಎದುರಿಸ್ತೀವಿ. ಆವಾಗ ತಾವಿದ್ದೀರಾ ಏನೋ ಒಂದೊಂದು ಸತಿ ಕೆಲವೊಮ್ಮೆ ತಡ ಆಗ್ತದೆ, ನಮ್ಮ ನಿರೀಕ್ಷೆ ಅಂತ ಕೆಲಸ ಆಗಲ್ಲ. ಆಗ ತಮ್ಮ ಬೆಂಬಲ ಇದ್ದಾಗ ಮಾತ್ರ ಅದೊಂದು ಶಕ್ತಿಯಾಗಿ ಕೆಲಸ ಮಾಡಲಿಕ್ಕೆ ನಾವು ಸಾಧ್ಯ ಆಗ್ತದೆ. ಆ ರೀತಿಯಾದಂಥ ಪ್ರೀತಿ, ವಿಶ್ವಾಸ ಮತ್ತು ತಮ್ಮ ಬೆಂಬಲ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಹಿರಿಯರ ಮತ್ತು ಊರಿನ ನಾಡಿನ ಹಿರಿಯರ ಆಶೀರ್ವಾದ ಇದ್ದರೆ ಖಂಡಿತವಾಗಿ ಇನ್ನು ನನ್ನ ಉಳಿದ ಅವಧಿ ಮಾತ್ರ ಅಲ್ಲ, ನನಗೆ ದೇವರು ಶಕ್ತಿ ಇರೋವರೆಗೂ ತಮ್ಮ ಸೇವೆಯನ್ನು ಮಾಡಿ ವಿರಾಜಪೇಟೆ ಕ್ಷೇತ್ರವನ್ನೇನು ಮಾದರಿ ಕ್ಷೇತ್ರವಾಗಿ ಮಾಡ್ತೀನಿ ಅಂತ ಹೇಳೋ ಭರವಸೆಯನ್ನು ನಾನು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಿದ್ದೆ. ಅದನ್ನು ಉಳಿಸ್ಕೊಳ್ಳೋವಂಥ ಕೆಲಸವನ್ನು ಮಾಡ್ತೀನಿ. ನಮ್ಮ ಪ್ರಣಾಳಿಕೆ, ಪ್ರತ್ಯೇಕವಾದಂಥ ಪ್ರಣಾಳಿಕೆಯನ್ನು ಹೊರಡಿಸಿದ್ವಿ. ಅದರೆಲ್ಲ ನಮ್ಮ ನಾಯಕರು ಸೇರಿ ಹಲವಾರು ವಿಚಾರಗಳನ್ನು ಹೇಳಿ 24 ಆಶ್ವಾಸನೆಗಳನ್ನು ಕೊಟ್ಟಿದ್ವಿ. ಈ 24 ಆಶ್ವಾಸನೆಯಲ್ಲಿ ಒಂದು ಅಸಿಸ್ಟೆಂಟ್ ಕಮಿಷನರ್ ಸಬ್ ಡಿವಿಷನ್ ಮಾಡ್ತೀನಿ ಅಂತ ಹೇಳೋದು ಒಂದು ಬಿಟ್ಟರೆ ಬಾಕಿ ಎಲ್ಲ ಆಶ್ವಾಸನೆಗಳನ್ನು ಒಂದು ರೀತಿಯಲ್ಲ ಇನ್ನೊಂದು ರೀತಿ ಪೂರೈಸಿ 2028 ಇಸ್ವಿನಲ್ಲಿ ತಮ್ಮ ಮುಂದೆ ಬರ್ತೀನಿ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಪೇಪರ್ನಲ್ಲಿ ಹಾಕಿದ್ದೀವಿ ನಾವು, ತಮ್ಮ ಮನೆಗಳಿಗೆಲ್ಲ ಕೊಟ್ಟಿದ್ದೀವಿ ಏನು ನಾನು ಕೊಟ್ಟಿರುವಂಥ ಪ್ರಣಾಳಿಕೆ ಏನಿದೆ ಅಂತ ಹೇಳುವಂಥ. ಅದರಿಂದ ಹಿಂದೆ ಸರಗುವಂಥ ಮಾತೇ ಇಲ್ಲ. ಆ ಆಶ್ವಾಸನೆಗಳನ್ನು ಈಡೇರಿಸ್ತೇನೆ. ಮತ್ತು ಊರುಗಳಿಗೆ ಹೋದಾಗ, ಹಳ್ಳಿಗಳಿಗೆ ಹೋದಾಗ ಜನರು ಅತಿ ಹೆಚ್ಚು ರಸ್ತೆಗಳನ್ನು ಕೇಳ್ತಾರೆ. ಈ ವಿರಾಜಪೇಟೆ ಕ್ಷೇತ್ರದಲ್ಲಿ 1 ಲಕ್ಷ ಕಿಲೋಮೀಟ್ರಿಗಿಂತ ಹೆಚ್ಚು ರಸ್ತೆ ಇದೆ. 1 ಲ್ಯಾಕ್, 1,10,000 ಕಿಲೋಮೀಟ್ರ್ ಅಂತ ಹೇಳ್ತಾರೆ. ಇದೆಲ್ಲವನ್ನು ಒಂದೇ ಸತಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ತಮ್ಮ ಮನವಿಗಳನ್ನು, ತಮ್ಮ ಒತ್ತಾಯಗಳನ್ನು, ತಮ್ಮ ಬೇಡಿಕೆಗಳನ್ನು ಇದೆಲ್ಲವನ್ನು ಪರಿಗಣಿಸಿ ಆದ್ಯತೆ ಮೇಲೆ ಎಲ್ಲೆಲ್ಲಿ ಕೆಲಸ ಆಗಬೇಕು ಎಲ್ಲ ಊರಿಗೆ ಕೂಡ ಹಂಚುವಂಥ ಕೆಲಸವನ್ನು ಮಾಡಿ ಅನುದಾನವನ್ನು ತಂದು ಶ್ರಮಿಸಿ ತಮ್ಮ ಸೇವೆಯನ್ನು ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿ, ನಮ್ಮ ನಾಡು ಒಂದು ವಿಶೇಷವಾದಂಥ ನಾಡು, ನಮ್ಮ ಜನರದು ಕೂಡ ಅದೇ ರೀತಿಯಾದಂಥ ಒಂದು ಸಂಸ್ಕೃತಿ, ಪರಂಪರೆ, ಇತಿಹಾಸ ಇರುವಂಥ ಜನ ನಾವು. ಇದರ ರಕ್ಷಣೆಗೆ ಕೂಡ ನಾವೆಲ್ಲರೂ ಬದ್ಧರಾಗಿ ಕೆಲಸ ಮಾಡಬೇಕಾಗುತ್ತೆ. ಆ ರೀತಿಯಾಗಿ ನಮ್ಮ ನಿಮ್ಮ ಒಂದು ಸಹಕಾರದೊಂದಿಗೆ ಒಳ್ಳೆಯ ಒಂದು ನಾಡನ್ನು ಕಟ್ಟೋಣ, ಅಭಿವೃದ್ಧಿ ಕಡೆ ನಡೆಯೋಣ, ಸಮೃದ್ಧಿಯನ್ನು ಕಾಣೋಣ ಅಂಥೇಳಿ ತಮ್ಮಲ್ಲಿ ಹೇಳ್ತಾ, ಆ ತಾಯಿ ಕಾವೇರಮ್ಮೆ ನಮಗೆ, ನಿಮಗೆ, ಈ ನಾಡಿನ ಜನರಿಗೆ ಮತ್ತು ಭಾಳ ಮುಖ್ಯವಾಗಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ಕಲ್ಪಿಸಿ ಆಶೀರ್ವದಿಸಲಿ, ನೆಮ್ಮದಿಯನ್ನು ಕರುಣಿಸಲಿ ಅಂತ ಪ್ರಾರ್ಥಿಸಿ, ಇಷ್ಟು ತಡವಾದರೂ ಕೂಡ ತಾವೆಲ್ಲ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಕಾಯ್ದಿದ್ದೀರಿ, ತಮಗೆ ಧನ್ಯವಾದಗಳನ್ನು ಕೂಡ ಹೇಳ್ತಾ, ಮತ್ತು ತಡವಾಗಿ ಬಂದಿದ್ದಕ್ಕೆ ತಮ್ಮ ಕ್ಷಮೆಯನ್ನು ಕೂಡ ಕೇಳಬೇಕು ನಾನು. ಆದರೆ ಏನಾಗುತ್ತೆ, ಬೆಳಿಗ್ಗೆ ಮೊದಲನೇ ಕಾರ್ಯಕ್ರಮಕ್ಕೆ ಸರಿಯಾಗಿ ಹೋಗ್ತೀನಿ, ಅದು ನನ್ನ ಜವಾಬ್ದಾರಿ. ಮೊದಲನೇ ಕಾರ್ಯಕ್ರಮ 10:30 ಅಂತ ಹೇಳಿದರು, 10:25ಕ್ಕಿದ್ದೆ. ನಂತರ ಅವರ ಕೈಯಲ್ಲಿ ಯಾರು ಆಯೋಜಿಸ್ತಿರ್ತಾರೆ ಅವ್ರು ನನ್ನ ಸಮಯ ಅವ್ರ ಕೈನಲ್ಲಿ ಆಗೋಗುತ್ತೆ. ಅವ್ರ ತೀರ್ಮಾನಗಳು ಇಲ್ಲ, ಇದು ಕೂತ್ಬಿಡು, ಒಂದು 10 ನಿಮಿಷ ಆಗಲಿ 15 ನಿಮಿಷ ಆಗಲಿ, ಅವ್ರು ಮಾತಾಡಿದ ಮೇಲೆ ಮಾತಾಡು ಅಂಥೇಳಿ ಈ ಥರ ತಡ ಆಗಿಬಿಡ್ತದೆ. ಅದರಿಂದ ತಡ ಆಗಿದೆ. ಆದರೂ ತಮ್ಮನ್ನು ಕಾಯಿಸಬಾರ್ದು, ತಮ್ಮಲ್ಲಿ ಕ್ಷಮೆಯನ್ನು ಕೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ಇವತ್ತಿನ ದಿವಸ ಬೆಳ್ಳೂರು ಗ್ರಾಮದಲ್ಲಿ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎ.ಎಸ್. ಪೊನ್ನಣ್ಣನವರು ಇವತ್ತು ಇಲ್ಲಿಗೆ ಆಗಮಿಸಿ, ಇದು ನಮ್ಮ ಒಂದು ಚುನಾವಣೆಗಿಂತ ಮುಂಚೆ ಒಂದು ಕನಸಾಗಿತ್ತು. ಬೆಳ್ಳೂರು ಗ್ರಾಮದಲ್ಲಿ ಸುಮಾರು ರೋಡ್ಗಳು ಆಗುವಂಥ ಕೆಲಸ ಇತ್ತು. ಅದರ ಪರವಾಗಿ ಚುನಾವಣೆಗಿಂತ ಮುಂಚೆ ನಮ್ಮ ಈ ಬೆಳ್ಳೂರು ಗ್ರಾಮಕ್ಕೆ ಕರೆಸಿ ಇದೇ ನಮ್ಮ ಭದ್ರಕಾಳಿ ದೇವಸ್ಥಾನದ ಮುಂದೆ ಎ.ಎಸ್. ಪೊನ್ನಣ್ಣನವರು ಶಾಸಕರಾಗಿದ್ದ ಮುಂಚೆ ಬಂದು ಇದೇ ಜಾಗದಲ್ಲಿ ಒಂದು ಭರವಸೆ ಕೊಟ್ಟಿದ್ದರು. ನಾನು ಚುನಾವಣೆಯಲ್ಲಿ ಗೆದ್ದರೂ ಸಹ ಸೋತ್ರೂ ಈ ರಸ್ತೆಯನ್ನು ಮಾಡೇ ಮಾಡ್ತೀನಿ ಅಂತೇಳಿ, ಅದೇ ಪ್ರಕಾರವಾಗಿ ಇವತ್ತಿನ ದಿವಸ 9 ರಸ್ತೆಗಳನ್ನು 1 ರಸ್ತೆ ಮಾಡ್ತೀವಿ ಅಂತ ಹೇಳಿ ಇವತ್ತು 9 ರಸ್ತೆಗಳನ್ನು ಮಾಡಿದ್ದಾರೆ. ಅದೇ ರಸ್ತೆ ಅಂದರೆ ಬಾಚಿರ ಕುಟುಂಬಸ್ಥರ ಒಂದು ರಸ್ತೆ, ಬಾಚಿರ ಐನುಮನೆ ರಸ್ತೆ, ಹೆಮ್ಮಾಡು ಕಾಲೋನಿ ರಸ್ತೆ, ಹಾಗೆಯೇ ಹೊಸಕೆರೆ ಕಾಲೋನಿ ರಸ್ತೆ, ಮತ್ತು ತೂಚಮಗೇರಿ ಬೆಳ್ಳೂರು ಸಂಪರ್ಕ ರಸ್ತೆ, ಹಾಗೆಯೇ ಬಾಳೆರ ಕುಟುಂಬಸ್ಥರ ರಸ್ತೆ, ಭದ್ರಕಾಳಿ ದೇವಸ್ಥಾನ ರಸ್ತೆ, ಹೀಗೆ 9 ರಸ್ತೆ ಸುಮಾರು ಹೆಚ್ಚು ಕಮ್ಮಿ ಅಂದರೆ 65ರಿಂದ 70 ಲಕ್ಷದ ರಸ್ತೆ ವ್ಯವಸ್ಥೆಯನ್ನು ನಮ್ಮ ಕಾಮಗಾರಿಗಳನ್ನು ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ಈಡೇರಿಸಿಕೊಟ್ಟಿದ್ದಾರೆ. ಹಾಗೆಯೇ ಇವತ್ತಿನ ದಿವಸ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಸಹ ನಮ್ಮ ಗ್ರಾಮದ ಪರವಾಗಿ ಇಟ್ಕೊಂಡಿದ್ದೀವಿ. ನಂತರವಾಗಿ ಇವತ್ತು ಸಮೇತ ಇನ್ನೂ ಒಂದು 10-15 ರಸ್ತೆಗಳು, ಹಾಗೆಯೇ ನಮ್ಮ ಊರಿನ ಭದ್ರಕಾಳಿ ದೇವಸ್ಥಾನದ ಒಂದು ಬೇಡಿಕೆಗಳನ್ನು ನಮ್ಮ ಶಾಸಕರ ಮುಂದೆ ಇಟ್ಟಿದ್ದೇವೆ. ಅದನ್ನು ಸಹ ಆದಷ್ಟು ಬೇಗ ನಾನು ಈಡೇರಿಸ್ತೇನೆ ಅಂತ ಹೇಳಿದ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ಗ್ರಾಮಸ್ಥರ ಎಲ್ಲರ ಪರವಾಗಿಯೂ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಇದನ್ನು ಬಗೆಹರಿಸ್ತಾರೆ ಅಂತ ಹೇಳ್ತಾ ಅವ್ರಿಗೂ ನಾವು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇವೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.